ನಮ್ದೇ. ಈ ಕಾಂಗ್ರೆಸ್ನ ಚುನಾವಣೆ ಬೇರೆ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾವ ರೀತಿ ಇದೆಯೋ ನನಗೆ ಗೊತ್ತಿಲ್ಲ, ಆದ್ರೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಮೊದಲನೇ ಸದಸ್ಯರಾಗಿ bellary ಹೊರಹೊಮ್ಮದಂತೂ ಲಕ್ಷ ಮೆಜಾರಿಟಿಯಿಂದ ಗ್ಯಾರಂಟಿ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇವತ್ತು ನಾವು ಆತ್ಮವಿಶ್ವಾಸದಿಂದ ಈ ಮಾತನ್ನು ಹೇಳ್ತಾ ಇದ್ದೀವಿ. ಇವತ್ತು ಬಹುಶಃ BJP ಅವರು ಅವರು ಏನೇನೋ ಹೇಳ್ಕೊಂಡು ಬರ್ತಾ ಇರ್ತಾರೆ, ಒಂದು ಸುಳ್ಳುಗಳನ್ನು ತೆಗೆದುಕೊಂಡು ಬರ್ತಾ ಇರ್ತಾರೆ, ಇವತ್ತು ಅವೆಲ್ಲ ಓಡಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಯಾರಿಗೂ ಕೂಡ ಕಿವಿ ಕೊಡಬೇಡ್ರಿ. ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಎಲ್ಲಾ ಚುನಾವಣೆ ಚುನಾವಣೆಗಳಲ್ಲಿ BJP ಪಕ್ಷದವರು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮನ್ನ ಬೆದರಿಸ್ತಾ ಇದ್ರು, ನಮ್ಮ ಕಾರ್ಯಕರ್ತರನ್ನ. ಆದ್ರೆ ಈ ಬಾರಿ ನಮ್ಮ ಕಾರ್ಯಕರ್ತರ ತಂಟೆಗೆ ಬಂದ್ರೆ ಬ್ರೋ ಸುಮ್ನೆ ಬಿಡಲ್ಲ ಬ್ರೋ. ನಾವು ನಮ್ಮ ಕಾರ್ಯಕರ್ತರ ತಂಟೆಗೆ ಬಂದ್ರೆ ನಿಮ್ಮ ಕಾರ್ಯಕರ್ತರು ನಾವು ಮುಟ್ಟೋದಿಲ್ಲ, ನಾವು ಏನ್ ಹೇಳೋದಿಲ್ಲ. ನಮ್ಮ ಪ್ರಣಾಳಿಕೆ ಏನಿದೆ ಅನ್ನೋದು, ನಮ್ಮ ಕಾಂಗ್ರೆಸ್ ಪಕ್ಷ ಏನಿದೆ ಅನ್ನೋದು, ನಮ್ಮ ಕಾಂಗ್ರೆಸ್ ಪಕ್ಷ ಏನ್ ಹೇಳಿದೆ ಅನ್ನೋದು ಅದನ್ನು ಹೇಳ್ಕೊಂಡು ಹೋಗ್ತೇವೆ ಹೊರತು ಏನಾದ್ರೂ ಅಪ್ಪಿ ತಪ್ಪಿ ನಮ್ಮ ಒಂದು ಕಾರ್ಯಕರ್ತರಿಗೆ ಎಲ್ಲಾದ್ರೂ ಏನಾದ್ರೂ ಟಚ್ ಮಾಡಿದ್ರೆ ನಾವಂತೂ ಬಿಡಲ್ಲ ಬ್ರೋ, ನಿನ್ನ ಮನೆಗಲ್ಲ ಈ bellary ಯಲ್ಲಿ ಬಿಡಿಸ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸ್ತೀವಿ. BJP ಪಕ್ಷದವರು ನಮ್ಮ ಊರುಗಳಿಗೆ ಬರ್ತಾರೆ, ನಮ್ಮ ಕಾರ್ಯಕರ್ತರಿಗೆ ಬೆದರಿಸ್ತಾರೆ. ಬಹಳ ಜನ ಬಹಳ ಕಡೆ ನಡೀಬೋದು, ಇದುವರೆಗೆ ನಡೆದಿಲ್ಲ. ಅಂತ ಸಂದರ್ಭ ಬಂದ್ರೆ ಈ ವೇದಿಕೆ ಮೇಲೆ ಇರೋರೆಲ್ಲ ಕೂಡ ನಿಮ್ಮ ಮನೆ ಬಾಗಿಲಿಗೆ ನಿಂತು ನಿಮ್ಮ ಒಂದು ಬಡಿಗೆ ಇಟ್ಕೊಂಡು ನಾವು ಕಾಯ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸ್ತೀವಿ. ನಾವು ನಮ್ಮ ಕಾರ್ಯಕರ್ತರು ಯಾರು ಕೂಡ ಎದೆ ಗುದ್ದಬೇಡ್ರಿ. ಇವತ್ತು ಬಹುಶಃ ಬೇರೆ ಭಾಗದಲ್ಲಿ ಆಗೋದಿಲ್ಲ, ಈ ಭಾಗದಲ್ಲಿ ಮಾತ್ರ ಆಗ್ತೈತೆ. ಮನೆ ಈ ಭಾಗದಲ್ಲಿನೇ ಅಂತ ನಡೆಯೋದು. ಅದಕ್ಕೆ ಹೇಳ್ತೀವಿ ನಮ್ಮ ಕಾರ್ಯಕರ್ತರನ್ನ ತಂಟೆಗೆ ಬರಬೇಡ್ರಿ ಅಂತೇಳಿ. ನಮ್ಮ ಪಕ್ಷ ನಾವು ಏನ್ ಮಾಡ್ಬೇಕು, ನಮ್ಮ ಕೆಲಸ ಏನ್ ಮಾಡ್ಬೇಕು ಮಾಡ್ಕೊಂಡು ಹೋಗ್ತೀವಿ. ನೀವ್ ಏನ್ ಮಾಡ್ಕೊಂತೀರೋ ಸಂಬಂಧ ಇಲ್ಲ. ಆದ್ರೆ ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷ ತಂಟೆಗೆ ಬಂದ್ರೆ ನಾವು ಸುಮ್ನೆ ಕೂರಲ್ಲ ಅನ್ನುವಂಥ ವಿಚಾರ ತಿಳಿಸ್ತೀವಿ. ಕಳೆದ ಹತ್ತಾರು ವರ್ಷದಿಂದ ಸುಮ್ನೆ ಕೂತಿದ್ವಿ. ಈ ಬಾರಿ ಮಾತ್ರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಹೇಳ್ತೀನಿ, ನಮ್ಮ ಎಲ್ಲಾ ನಾಲ್ಕು ತಾಲೂಕುಗಳಲ್ಲಿ ನಮ್ಮ ಕಾರ್ಯಕರ್ತರನ್ನ ಯಾರನ್ನ ಮುಟ್ಟಿದ್ರೆ ನಾವೆಲ್ಲ ಕೂಡ ಬಂದು ಹೋರಾಟ ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸಿ, ಇವತ್ತು ಬಹುಶಃ ನಾವೆಲ್ಲ ಕೂಡ ಒಟ್ಟಾಗಿ ಸೇರಿ ನಮ್ಮ ಪಕ್ಷವನ್ನ ಭರತ್ ರೆಡ್ಡಿ ನಮ್ಮ ಪಕ್ಷವನ್ನು ಗೆಲ್ಸೋಣ. ಯಾವ ರೀತಿ ಗೆಲ್ಲಿಸ್ಬೇಕು? ಆ ಮನೆ ಕಳ್ಸೋದು ಲೀಡ್ ಎಷ್ಟು ಕೊಡ್ತೀಳಪ್ಪ ನೀನು? ನಮ್ಮ ಸೋದರ ನನಗಿಂತ ಜಾಸ್ತಿ ಕೊಟ್ರೆ ನೀವು ಕೊಟ್ರೆ ಪರವಾಗಿಲ್ಲಪ್ಪ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.